ನೋಡಿ, ಆ ಒಂದು ಇಬ್ರು ಹುಡುಗರು ವೈಟ್ ಹೆಲ್ಮೆಟ್, ವೈಟ್ ಹೆಲ್ಮೆಟ್, ಹಿಂದೆ ಬನ್ನಿ. ಡಿಯೋ ಗಾಡಿ, ನೀವು ಜೀಬ್ರಾ ಕ್ರಾಸ್ ಮೇಲೆ ನಿಲ್ಸಿದ್ದೀರಾ ನೀವೇ. ಹಿಂದೆ ತಿರುಗಿ ನೋಡ್ತಾರೆ. ಸ್ಟಾಪ್ ಲೈನ್ ಎಲ್ಲಿದೆ ನೋಡಿ, ಸ್ಟಾಪ್ ಲೈನ್ ಎಲ್ಲಿದೆ? ಇನ್ನೊಂದು ಲೇಡಿ ನೋಡಿ. ಮೇಡಮ್ ಅವರೇ, ನೀವು ವೈಟ್ ಆಕ್ಟಿವಾ ಒಂದ್ ಸ್ವಲ್ಪ ನಿಂತ್ಕೊಂಡು ನೋಡಿ, ಎಲ್ಲಿದ್ದೀರಿ ನೀವು? ₹500 ಬಿದ್ದಿರುತ್ತೆ ನಿಮ್ಗೀಗ. ಪೊಲೀಸವ್ರಿಲ್ಲ, ಪೊಲೀಸವ್ರು ಫೋಟೋ ಹೊಡಿತಲ್ಲ ಅನ್ಕೊಂಬೇಡಿ. ಇವಾಗ ಎಲ್ಲಾ ಬ್ಯಾಂಗ್ಳೂರ್ ಸಿಗ್ನಲ್ ಅಲ್ಲಿ ಮ್ಯಾಕ್ಸಿಮಮ್ ಕ್ಯಾಮ್ರಾ ಇನ್ಸ್ಟಾಲ್ ಆಗಿದೆ. ನೀವು ಪೊಲೀಸರು ಇರ್ಲಿ ಬಿಡ್ಲಿ, ತಾವುಗಳು ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡಬೇಕು. ಫಾಲೋ ಮಾಡ್ಲಿಲ್ಲ, ಸಿಗ್ನಲ್ ಜಂಪ್ ಮಾಡಿದ್ರಿ, ಮೊಬೈಲ್ ಯೂಸ್ ಮಾಡಿದ್ರಿ, ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಆಟೋಮೆಟಿಕ್ ನಿಮ್ಗೆ ಮನೆಗೆ ನೋಟಿಸ್ ಬರುತ್ತೆ, ಸುಮ್ನೆ ದಂಡ ಕಟ್ಟಬೇಕಾಗುತ್ತೆ. ಎಲ್ಲರೂ ಟ್ರಾಫಿಕ್ ನಿಯಮನ ಪಾಲಿಸಿ. ರಸ್ತೆನಲ್ಲಿ ವೆಹಿಕಲ್ ಓಡಿಸ್ಬೇಕಾದ್ರೆ ಯಾವುದೇ ರೀತಿ ಮೊಬೈಲ್ ಸೈಲೆಂಟ್ ಮಾಡ್ಕೊಳ್ಳಿ, ಮೊಬೈಲ್ ಯೂಸ್ ಮಾಡಬೇಡಿ. ISI ಇರ್ತಕ್ಕಂಥ ಹೆಲ್ಮೆಟ್ ಹಾಕೊಳ್ಳಿ, ಕುಡಿದು ಚಾಲನೆ ಮಾಡಬೇಡಿ. ನೋಡಿಯಪ್ಪ.